ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನಲವತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಶ್ರೀರಾಮನು ಸಕಲ ಕಪಿವೀರರೊಂದಿಗೆ ಸುವೇಲಗಿರಿಯನ್ನು ಹತ್ತಿ ಅಲ್ಲಿಂದಲೇ ಆ ಲಂಕಾನಗರಿಯನ್ನು ನೋಡುತ್ತಿರುವನು. ಆ ಬಳಿಕ ರಾಮನು ಎರಡು ಯೋಜನ ವಿಸ್ತೀರ್ಣವುಳ್ಳ ಸುವೇಲಗಿರಿಯ ತುದಿಗೆ ಸುಗ್ರೀವನೊಡನೆಯೂ ಕಪಿನಾಯಕರೊಡನೆಯೂ ಹತ್ತಿದನು. ವಿಶ್ವಕರ್ಮನಿಂದ ನಿರ್ಮಿತವಾದ ರಮಣೀಯವಾದ ತ್ರಿಕೂಟ ಶಿಖರದಲ್ಲಿ ನಿಂತು ಅಲ್ಲಿಂದಲೇ ಸ್ವಲ್ಪ ಕಾಲ ಹತ್ತು ದಿಕ್ಕುಗಳನ್ನು ವೀಕ್ಷಿಸುತ್ತಾ ಮನೋಹರವಾದ ಕಾರಣಗಳಿಂದ ಶೋಭಿಸುತ್ತಾ ಚೆನ್ನಾಗಿ ರಚಿತವಾದ ಲಂಕೆಯನ್ನು ನೋಡಿದನು. ಅಲ್ಲಿ ಗೋಪುರದ ತುದಿಯಲ್ಲಿ ಬಿಳಿಯ ಚಾಮರಗಳಿಂದ ಬೀಸಲ್ಪಡುತ್ತಾ ವಿಜಯ ಛತ್ರಿಯಿಂದ ಶೋಭಿತನಾದ ಜಯಿಸಲು ಅಸಾಧ್ಯನಾದ ರಾಕ್ಷಸರಾಜನು ನಿಂತಿರುವುದನ್ನು ನೋಡಿದನು. ಆತನು ಕೆಂಪು ಚಂದನದಿಂದ ಲೇಪಿತನಾಗಿ ರತ್ನಾಭರಣಗಳಿಂದ ಅಲಂಕೃತನಾಗಿ ಕಾರ್ಮೋಡದಂತಿದ್ದು ಐರಾವತದ ಕೊಂಬುಗಳು ಚುಚ್ಚಿ ಉಂಟಾಗಿದ್ದ ಎದೆಯ ಗಾಯದ ಗಂಟುಗಳಿಂದ ಕೂಡಿ ಸ್ವರ್ಣಾಂಬರವನ್ನು ಹೊದೆದಿದ್ದನು. ಮೊಲದ ರಕ್ತದಂತೆ ಕೆಂಪಾದ ವಸ್ತ್ರವನ್ನುಟ್ಟು ಅಂತರಿಕ್ಷದಲ್ಲಿ ಸಂಧ್ಯಾಕಾಲದ ಬಿಸಿಲಿನಿಂದ ಕೂಡಿದ ಮೇಘರಾಶಿಯಂತೆ ಇದ್ದ ರಾಕ್ಷಸ ರಾಜನನ್ನು ನೋಡಿದೊಡನೆಯೇ ಕಪಿನಾಯಕರು ರಾಮನು ನೋಡುತ್ತಿರುವಂತೆಯೇ ಸುಗ್ರೀವನು ಥಟ್ಟನೆ ಮೇಲಕ್ಕೆ ಹಾರಿದನು. ಬಲ ಪರಾಕ್ರಮಗಳಿಂದ ಕೂಡಿ ಕೋಪದ ವೇಗದಿಂದ ಬೆಟ್ಟದ ತುದಿಯಿಂದ ಗೋಪುರ ಪ್ರದೇಶಕ್ಕೆ ಹಾರಿ ಬಂದನು. ನಿರ್ಭಯವಾದ ಮನಸ್ಸಿನಿಂದ ಕ್ಷಣಕಾಲ ನಿಂತು ನೋಡಿ ಆ ರಾಕ್ಷಸನನ್ನು ತೃಣೀಕರಿಸಿ, ಎಲಾ ರಾಕ್ಷಸ, ನಾನು ಲೋಕನಾಥನಾದ ರಾಮನ ಸಖನು ದಾಸನು ಆಗಿರುವೆನು. ರಾಜನಾದ ರಾಮನ ಸೇವಕ ತೇಜ ಪ್ರಭಾವದಿಂದ ಈಗ ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ ಎಂದು ಬಿರುಸಾಗಿ ನುಡಿದನು. ಇಷ್ಟು ಹೇಳಿ ಒಡನೆಯೇ ಅವನ ಮೇಲಕ್ಕೆ ಹಾರಿ ಅವನ ಸುಂದರವಾದ ಕಿರೀಟವನ್ನು ಹಿಡಿದೆಳೆದು ನೆಲಕ್ಕೆ ಕೆಡವಿ ತಾನು ನೆಲಕ್ಕೆ ಧುಮುಕಿದನು. ವೇಗದಿಂದ ಬರುತ್ತಿದ್ದ ಸುಗ್ರೀವನನ್ನು ನೋಡಿ ರಾಕ್ಷಸನು, ನೀನು ನನ್ನೆದುರಿಗೆ ಇಲ್ಲದಿದ್ದಾಗ ಸುಗ್ರೀವ ಅಂದರೆ ಸುಂದರವಾದ ಕಂಠವುಳ್ಳವನಾಗಿದ್ದೆ, ಈಗ ನೀನು ಕಂಠವಿಲ್ಲದವನಾಗುವೆ ಎನ್ನುತ್ತಾ ಬೇಗನೆ ಎದ್ದು ತನ್ನ ತೋಳುಗಳಿಂದ ಆತನನ್ನು ನೆಲಕ್ಕೆ ಕೆಡವಿದನು. ಚೆಂಡಿನಂತೆ ಪುಟಹಾರಿ ವಾನರನು ಆತನನ್ನು ಅಂದರೆ ರಾವಣನನ್ನು ತೋಳುಗಳಿಂದ ಕೆಡವಿದನು. ಇಬ್ಬರು ಬೆವರಿನಿಂದ ತೊಯ್ದ ಅವಯವಗಳುಳ್ಳವರಾದರು. ಇಬ್ಬರು ರಕ್ತದಿಂದ ತೊಯ್ದು ದೇಹವುಳ್ಳವರ ರಕ್ತದಿಂದ ತೊಯ್ದ ದೇಹವುಳ್ಳವರಾದರು. ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುವುದರಿಂದ ಇಬ್ಬರು ನಿಶ್ಚೇಷ್ಟಿತರಾದರು. ಇಬ್ಬರು ಶಾಲ್ಮಲಿ ವೃಕ್ಷದಂತೆಯೂ ಮುತ್ತುಗದ ಮರದಂತೆಯೂ ಆದರು. ಮಹಾಬಲಾಢ್ಯರಾದ ಆ ವಾನರ ರಾಕ್ಷಸ ಆ ವಾನರ ರಾಜ ಮತ್ತು ರಾಕ್ಷಸ ರಾಜರು ಮುಷ್ಟಿಯ ಹೊಡೆತಗಳಿಂದಲೂ ಅಂಗೈ ಹೊಡೆತಗಳಿಂದಲೂ ಕಿರಿಬೆರಳು ಬಿಟ್ಟು ಹಿಡಿದ ಮುಷ್ಟಿಯ ಹೊಡೆತದಿಂದಲೂ ಅಂಗೈ ಬುಡದ ಹೊಡೆತದಿಂದಲೂ ಸಹಿಸಲು ಅಸಾಧ್ಯವಾದ ಯುದ್ಧವನ್ನು ಮಾಡಿದರು. ಪ್ರಚಂಡ ವೇಗಶಾಲಿಗಳಾದ ಅವರೀರ್ವರು ಗೋಪುರದ ವೇದಿಕೆಯ ಮಧ್ಯದಲ್ಲಿ ಬಹಳ ಹೊತ್ತು ಯುದ್ಧ ಮಾಡಿ ಒಬ್ಬರನ್ನೊಬ್ಬರು ಎತ್ತಿ ಹಾಕುತ್ತಾ ಶರೀರವನ್ನು ಬಗ್ಗಿಸಿ ಹೆಜ್ಜೆಯನ್ನೂರಿ ಗೋಪುರದ ನೆಲವನ್ನು ಒತ್ತಿ ಹಿಡಿದರು. ಒಬ್ಬರ ಮೈಯನ್ನು ಒಬ್ಬರು ಕಟ್ಟಿಕೊಂಡು ಹೊಡೆಯುತ್ತಾ ಇಬ್ಬರು ಕೋಟೆಗೆ ಕೋಟೆಯ ಕಂದಕದ ಮಧ್ಯದಲ್ಲಿ ಬಿದ್ದರು. ಮತ್ತೆ ಎದ್ದು ನೆಲವನ್ನು ಮುಟ್ಟದೆಯೇ ನಿಂತು ಅಂತರಿಕ್ಷದಲ್ಲಿ ನಿಂತು ಕ್ಷಣಕಾಲ ಮೇಲುಸಿರು ಬಿಡುತ್ತಿದ್ದರು. ಕೈ ಕಟ್ಟಿಕೊಳ್ಳುತ್ತಾ ಹಾರಿ ಬಂದು ತಮ್ಮ ಬಾಹುಪಾಶಗಳಿಂದ ಅವರು ಒಬ್ಬರನ್ನೊಬ್ಬರು ಮಲ್ಲಯುದ್ಧದಲ್ಲಿ ಕಟ್ಟಿಕೊಳ್ಳುತ್ತಿದ್ದರು. ಮಲ್ಲ ಕಾಳಗದ ಅಭ್ಯಾಸದ ಬಲದಿಂದಲೂ ಕೋಪದಿಂದಲೂ ಯುದ್ಧ ವಿಧಾನಗಳನ್ನು ಅನುಸರಿಸಿ ಸುತ್ತಲೂ ಸುತ್ತಿ ಬರುತ್ತಿದ್ದರು. ಹುಲಿ ಸಿಂಹಗಳಂತೆ ದರ್ಪವನ್ನು ತೋರುತ್ತಾ ಆನೆಯ ಮರಿಗಳಂತೆ ಒಟ್ಟು ಸೇರಿ ಎದೆಯಿಂದ ಎದೆಯನ್ನು ಹೊಡೆದು ಅಮುಕುತ್ತಾ ಇಬ್ಬರು ಒಟ್ಟಿಗೆ ನೆಲಕ್ಕೆ ಬಿದ್ದರು. ವ್ಯಾಯಾಮ ಶಿಕ್ಷೆಯ ಬಲದಿಂದ ಬಲದಿಂದ ಕೂಡಿದ ಅವರೀರ್ವರು ನಾನಾ ವಿಧದ ಯುದ್ಧ ಮಾರ್ಗಗಳನ್ನು ಅನುಸರಿಸುತ್ತಾ ಒಬ್ಬರನ್ನೊಬ್ಬರು ಎತ್ತಿ ಕೆಳಗೆ ಹಾಕುತ್ತಾ ಸುತ್ತಲೂ ತಿರುಗುತ್ತಿದ್ದರು. ವೇಗವಂತರಾದ ಆ ವೀರರಿಗೆ ದಣಿವೇ ಆಗಲಿಲ್ಲ. ಒಳ್ಳೆಯ ಆನೆಗಳಂತಿದ್ದ ಅವರು ಆನೆಯ ಸೊಂಡಿಲಂತಿರುವ ತಮ್ಮ ಉತ್ತಮವಾದ ತೋಳುಗಳಿಂದ ಒಬ್ಬರನ್ನೊಬ್ಬರು ತಪ್ಪಿಸಿಕೊಳ್ಳುತ್ತಾ ಬಹಳ ಕಾಲ ಒಟ್ಟಿಗೆ ಕಲೆತು ಮಂಡಲಾಕಾರದ ಮಾರ್ಗದಲ್ಲಿ ವೇಗದಿಂದ ಸುತ್ತುತ್ತಿದ್ದರು. ಅವರೀರ್ವರು ಪರಸ್ಪರ ಕಲೆತು ಒಬ್ಬರನ್ನೊಬ್ಬರು ಕೊಲ್ಲುವುದಕ್ಕೆ ಪ್ರಯತ್ನಿಸುತ್ತಾ ಆಹಾರಕ್ಕಾಗಿ ಹೊಂಚು ಹಾಕುವ ಬೆಕ್ಕುಗಳಂತೆ ಬಾರಿ ಬಾರಿಗೂ ನಿಲ್ಲುತ್ತಿದ್ದರು. ವಿಚಿತ್ರವಾದ ಮಂಡಲ ಗತಿಗಳನ್ನು, ವಿಧ ವಿಧವಾದ ಸ್ಥಾನಗಳನ್ನು, ಗೋಮೂತ್ರದಂತೆ ಇರುವ ವಿಚಿತ್ರವಾದ ವಕ್ರ ಗತಿಯ ಗತಿಗಳನ್ನು, ಮುಂದೆ ನುಗ್ಗುವುದು, ಹಿಂದೆ ಸರಿಯುವುದು, ಅಡ್ಡಲಾಗಿ ಸರಿಯುವುದು, ವಕ್ರ ವಕ್ರವಾಗಿ ತಿರುಗುವುದು, ಇಂತಹ ಗಮನ ಕ್ರಮವನ್ನು ಅನುಸರಿಸಿ ಹೋರಾಡಿದರು. ಹೊಡೆತದ ಪರಿಮೋಕ್ಷ, ವರ್ಜನ, ಪರಿಧಾವನ, ಅಭಿದ್ರವಣ, ಅಪ್ಲಾವ, ವಿಗ್ರಹಯುಕ್ತವಾದ ಆಸ್ಥಾನ, ಪರಾವೃತ್ತ, ಅಪಾವೃತ್ತ, ಅವಧೃತ, ಅವಪ್ಲುತ, ಉಪನ್ಯಸ್ತ, ಅಪನ್ಯಸ್ತ ಎಂಬ ವಿಧಾನಗಳನ್ನು, ಇವೆಲ್ಲವೂ ಕೂಡ ಮಲ್ಲಯುದ್ಧದ ಬೇರೆ ಬೇರೆ ಪಟ್ಟುಗಳು, ಬೇರೆ ಬೇರೆ ವಿಧಾನಗಳಾಗಿರುತ್ತವೆ. ವಿಧಾನಗಳನ್ನು ತೋರುತ್ತಾ ಯುದ್ಧಕ್ರಮದಲ್ಲಿ ಪಂಡಿತನಾದ ವಾನರರಾಜನು ರಾವಣನು ಒಬ್ಬರನ್ನೊಬ್ಬರು ಅಟ್ಟಿ ಬರುತ್ತಿದ್ದರು. ಈ ಸಮಯದಲ್ಲಿ ರಾಕ್ಷಸನು ತನ್ನ ಮಾಯಾಬಲವನ್ನು ಉಪಯೋಗಿಸಲು ಉದ್ಯುಕ್ತನಾದನು. ಇದನ್ನು ತಿಳಿದು ವಾನರರಾಜನು ಜಯಶಾಲಿಯಾಗಿ ಆಯಾಸರಹಿತನಾಗಿ ಅಂತರಿಕ್ಷಕ್ಕೆ ಹಾರಿದನು. ಅಂದರೆ ಮೊದಲೇ ಆ ರಾವಣನ ಕಿರೀಟವನ್ನು ಕೆಳಗೆ ಬೀಳಿಸಿದ್ದರಿಂದ ಒಬ್ಬ ರಾಜನ ಕಿರೀಟವನ್ನು ಕೆಳಗೆ ಬೀಳಿಸುವುದೆಂದರೆ ಅದು ವಿಜಯವನ್ನು ಸಾಧಿಸಿದಂತೆಯೇ ಎಂದುಕೊಂಡು ಯುದ್ಧವನ್ನು ಮುಂದುವರಿಸುವುದು ಸೂಕ್ತವಲ್ಲ, ಏಕೆಂದರೆ ಇನ್ನೂ ಯುದ್ಧಕ್ಕೆ ಕರೆ ಕೊಟ್ಟಿಲ್ಲವಾದ್ದರಿಂದ ಕೂಡಲೇ ಸುಗ್ರೀವನು ಅಲ್ಲಿಂದ ತಪ್ಪಿಸಿಕೊಂಡು ಬಿಡುತ್ತಾನೆ.
ವಾನರರಾಜನು ಜಯಶಾಲಿಯಾಗಿ ಆಯಾಸರಹಿತನಾಗಿ ಅಂತರಿಕ್ಷಕ್ಕೆ ಹಾರಿದನು. ಕಪಿರಾಜನಿಂದ ವಂಚಿತನಾಗಿ ರಾವಣನು ಅಲ್ಲಿಯೇ ನಿಂತನು. ಅನಂತರ ಕಪಿಶ್ರೇಷ್ಠರಿಗೆ ನಾಥನಾದ ಆ ಸೂರ್ಯಪುತ್ರನಾದ ಸುಗ್ರೀವನು ಈ ಪ್ರಕಾರ ರಾಕ್ಷಸರೊಡೆಯನಿಗೆ ಯುದ್ಧದಲ್ಲಿ ಆಯಾಸಪಡಿಸಿ ರಣಕೀರ್ತಿಯನ್ನು ಪಡೆಯಲು ವಿಶಾಲವಾದ ಅಂತರಿಕ್ಷದಲ್ಲಿ ಹಾರಿ ಬಂದು ಕಪಿಶ್ರೇಷ್ಠರ ನಡುವೆ ರಾಮನ ಪಕ್ಕದಲ್ಲಿ ಬಂದಿಳಿದನು. ಈ ಪ್ರಕಾರ ಸೂರ್ಯಪುತ್ರನಾದ ವಾಯುವೇಗವುಳ್ಳ ಕಪಿರಾಜನು ಆ ಕಾರ್ಯವನ್ನು ಮಾಡಿ ರಘುವಂಶದ ರಾಜಪುತ್ರನಿಗೆ ಯುದ್ಧ ಹರ್ಷವನ್ನು ವೃದ್ಧಿ ಮಾಡುತ್ತಾ ಶಾಖಾಮೃಗಗಳ ನಾಯಕರಿಂದಲೂ ಗೌರವಿಸಲ್ಪಡುತ್ತಾ ಬಹಳ ಸಂತೋಷದಿಂದ ತನ್ನ ಸೈನ್ಯದೊಡನೆ ಸೇರಿಕೊಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನಲವತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.